ನಾವು ನಮ್ಮ ಗ್ರಾಮದ ಟಾಪ್ ಪ್ಲೇಸ್ ಅಂತ ಹೇಳ್ಬೋದು, ಟಾಪ್ ಪ್ಲೇಸಿಗೆ ಬಂದಿದ್ದೇವೆ. ಎಂತ ಮಂಜೋಳಿ ಅಲ್ಲ, ಮತ್ತೊಂದೆಂತ ಹೆಸರು ಹೇಳಿದ್ವಿ?
ಮಲೆ
ಆ manjolimale ಅಂತ ಹೇಳುದು.
ಶಿಲುಬೆ ಶಿಲುಬೆ ಗೋಪುರ ಶಿಲುಬೆ ಗೋಪುರ
ಹಾಂ, ಶಿಲುಬೆ ಗೋಪುರ. ಗೂಗಲಲ್ಲಿ manjolimale view point ಅಂತ ಸಿಗ್ತಾ ಇದೆ.
ಅಲ್ಲ, ಶಿಲುಬೆ ಗೋಪುರ. ನಾನು ನಿನಗೆ ನನಗೆ ಅಷ್ಟು ವ್ಲಾಗ್ ಮಾಡಿ ಅಭ್ಯಾಸ ಇಲ್ಲಲ್ಲ.
ಬೇಗ ಬೇಗ.
ನೀನು ವ್ಲಾಗ್ ಮಾಡಿ ನೆಲ್ಲೇರಿಯಲ್ಲಿ ವ್ಲಾಗ್ ಮಾಡಿ
ಹಾಂ, ನನ್ನ ಜೊತೆಗೊಬ್ಬ ಹೊಸ ಗೆಸ್ಟ್ ಇದ್ದಾರೆ, ಅವರನ್ನು ಪರಿಚಯ ಮಾಡಿ ಕೊಡ್ತೇನೆ.
ಎಂತ ಇದು?
ಏನಿಲ್ಲ, ಹಾಂ ನೋಡಿ, ನಮ್ಮ ಜೊತೆಗೆ ಒಬ್ಬರು ಹೊಸ ಗೆಸ್ಟ್ ಇದ್ದಾರೆ, ಜಿಬಿದು.
ಎಂಡಿಂಗ್ ಶಿಲುಬೆ.
ಇದು ದಾ ಇದಕ್ಕೆ ನಾವು ರೀಚ್ ಆಗಬೇಕಾದ್ರೆ ಹದಿನಾಲ್ಕು ಶಿಲುಬೆ ದಾಟಿ ಬರಬೇಕು.
ಹಾಂ, ದಾಟಿ ಬಿಡು.
Okay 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 okay.
ಹಾಂ,
Hello ಸ್ನೇಹಿತರೆ, welcome back to my channel. ನಾನು ಸಮ್ಯಕ್ ಜೈನ್. ಸ್ನೇಹಿತರೆ, ಇವತ್ತೊಂದು ತುಂಬ ಸಮಯ ಆಯಿತು, ತುಂಬ ಸಮಯದ ನಂತರ ಒಂದು ವ್ಲಾಗ್ ಮೂಲಕ ಬರ್ತಾ ಇದ್ದೇನೆ. ನೋಡುವ, ಇವತ್ತು ನಮ್ಮ ಒಂದು ಊರಲ್ಲಿರುವಂಥ ಒಂದು ಪ್ಲೇಸನ್ನು ನಿಮಗೆ ತೋರಿಸಬೇಕು ಅಂತ ಹೊರಟಿದ್ದೇನೆ. ನನ್ನ ಜೊತೆಗೆ ನನ್ನ ಫ್ರೆಂಡ್ ಕೂಡ ಜಾಯಿನ್ ಆಗ್ತಿದ್ದೇನೆ. ಸೊ ಇಬ್ಬರು ಕೂಡ ಇವತ್ತು ಒಂದು ಹೊಸ ಪ್ಲೇಸನ್ನು ತೋರಿಸ್ತಿದ್ದೇವೆ. ಸೊ ಇವತ್ತು ನೀವು ನಮ್ಮ ಜೊತೆಗೆ ಬನ್ನಿ. ಸಾಯಿಲ್ಲ ಒಂದು ಅದಕ್ಕೆ ಸರಿಯಾದವ.
ಬ್ಯಾಕ್ ಕ್ಯಾಮ್ರಾ ಚಂದಲ್ಲ ಮಾರ್ರೆ.
ಹಾಂ, ಹೀಗೆ ಇರಲಿ, ಸ್ವಲ್ಪ ಆಗುವ ಚೇಂಜ್ ಮಾಡಬೇಕಾದ್ರೆ ಅದು ಅದನ್ನು ಉದ್ದ ಮಾಡಲಿಕ್ಕೆ ಆಗ್ತದೆ, ಗೊತ್ತಾಗಿದೆ.
ಫ್ರಂಟಾ ಬ್ಯಾಕಾ?
ಉದ್ದ ಮಾಡಿ ಇಟ್ಕೊಂಡು ಬರ್ತದೆ.
ಹ್ಞೂ, ನೋಡ್ಕೊಂಡು ಹೋಗು, ಫುಲ್ ಕೆಸರೆ.
ಹೀಗಿದ್ರೆ ಪರವಾಗಿಲ್ಲ. ನಾನು ಕಾಣ್ತಿದ್ದೇನಾ?
ಹಾಂ, ಏನು ಬ್ಯಾಕ್ ಕ್ಯಾಮ್ರಾ
ಇಲ್ಲಿ ಬಂತು ನಾನು. ಇವತ್ತುಂಟಲ್ಲ, ಒಂದು ಹೊಸ ವ್ಲಾಗ್ ಮೂಲಕ ಕಾಣಿಸಿಕೊಳ್ತಿದ್ದೇವೆ. ಒಂದು ಪ್ಲೇಸಿಗೆ ನಾವು ಅಂತ ಒಂದು ಟ್ರಕ್ಕಿಂಗ್ ರೀತಿ ಹೋಗ್ತಾ ಇದ್ದೇವೆ. ಇನ್ನೂ ಕೂಡ ಪ್ಲೇಸ್ ಸಿಗ್ಲಿಲ್ಲ. ಹಾಂ, ಸಿಕ್ಕಿತಾನಾ? ಓಕೆ ಓಕೆ ಓಕೆ. ನನ್ನ ಜೊತೆ ನಿಲ್ಲ ನಿಲ್ಲ,
ಕಾಡಾಯ್ತು ಮಾರ್ರೆ. ಎಂತ ಇದು?
ಏ ನಿಲ್ಲ, ನನ್ನ ಜೊತೆಗೊಬ್ಬ ಹೊಸ ಗೆಸ್ಟ್ ಇದ್ದಾರೆ, ಅವರನ್ನು ಪರಿಚಯ ಮಾಡಿ ಕೊಡ್ತೇನೆ.
ಎಂತ ಇದು?
ಏ ನಿಲ್ಲ, ಹಾಂ ನೋಡಿ, ನನ್ನ ಜೊತೆಗೆ ಒಬ್ಬರು ಹೊಸ ಗೆಸ್ಟ್ ಇದ್ದಾರೆ, ಜಿಬಿನ್ ಅಂತೇಳಿ. ಹಾಯ್ ಮಾಡು. ಏ ಇಲ್ಲಿಂದ ಎಲ್ಲಿಂದ ಹೋಗುದಾ?
ಎಂತ ಇಲ್ಲಿ ಮಾರ್ರೆ, ಇದು ಫುಲ್ಲು
ಏ ಹಚ್ಚಬೇಡ ಹಚ್ಚಬೇಡ, ನಾನು ಕರ್ಕೊಂಡು ಬಂದಿದ್ದೇನೆ ಒಂದು ಪ್ಲೇಸಿಗೆ.
ಬಲ್ಲೆ ಹಿಡ್ದೋಗಿದೆ. ಅಲ್ಲಿ ಹೋಗು,
ಇದು ಇದು ನಮ್ಮ ಬೇರೆ ಎಲ್ಲಿಯೂ ಅಲ್ಲ, ನಮ್ಮ ಗ್ರಾಮದಲ್ಲೇ ಇರುವಂಥ ಒಂದು ಪ್ಲೇಸ್.
ಬಲ್ಲೆ ಹಿಡ್ದೋಗಿದೆ.
ಇದಕ್ಕೆ ಎಂತ ಎಲ್ಲಿ ಪ್ಲೇಸಿನ ಹೆಸರೇ ಹೇಳೋದು?
ಮಂಜೋಳಿ ಮಲೆ,
ಹಾಂ, manjolimale view point ಅಲ್ಲ?
ಅದು ಕುರಿಶಿಮಲೆ, ಕುರಿಶಿಮಲೆ, ಕುರಿಶಿಮಲೆ ಅದಕ್ಕೆ ಎಂತ?
ಹಾಂ, ಕುರುಷಿ. ಹೌದಾ, ಓಕೆ. ಒಳ್ಳೆ ಪ್ಲೇಸಿಗೆ ಬಂದಿದ್ದೇವೆ. ಇಲ್ಲಿ ಫೋಟೋದಲ್ಲೆಲ್ಲ ಒಳ್ಳೆ ಕಾಣ್ತಿತ್ತು. ಹಾಂ, ಇವು ಈ ಕಡೆ ಇದೆ ಅಲ್ಲ? ಓಕೆ, ಸರಿ ಸರಿ ಸರಿ. ಬಟ್ ಇವಾಗ ಹುಲ್ಲೆಲ್ಲ ಬಂದಿದೆ ಇಲ್ಲಿ, ಇಲ್ಲಾಂದರೆ ಏ ಬೇಡ, ನನಗೆ ಹೆದರಿಕೆ ಆಗ್ತದೆ.
ಬಾ ಇಲ್ಲಿ ಬಾ, ಇಲ್ಲ
ಏ ಇದರಲ್ಲಿ ಎಲ್ಲಿಂದ ಬರೋದು ನಾನು?
ಇಲ್ಲಿ ಬಾ, ಮೇಲೆ ಬಾ,
ಇಬ್ಬೋ ನನಗೆ ಹೆದರಿಕೆ ಆಗ್ತದೆ.
ಯಾರು
ಇದೇನು ಇಲ್ಲಿ ಬರುವುದು ಯಾವ ಯಾವಾಗವ
ಇದು ಇನ್ನು ನೆಕ್ಸ್ಟ್ ಮಾರ್ಚ್.
ಭಗವಂತ? ಏ ನಾನು ಹೇಗೆ ಬರುದಾ? ಚಪ್ಪಲ್ ತೆಗಿಬೇಕಲ್ಲ?
ಚಪ್ಪಲ್ ತೆಗಿ, ಬೇಡ,
ಬೇಡ, ತೆಗೆಯುವ,
ಪರವಾಗಿಲ್ಲ.
ಬೇಡ, ಪರವಾಗಿಲ್ಲ. ವಾವ್,
ಇಲ್ಲ ನೋಡು,
ಕೊನೆಗೂ ನಮ್ಮ ಪ್ಲೇಸಿಗೆ ಬಂದ್ವಿ ನಾವು.
ಇಲ್ಲೇ ನೋಡು, ನಾನು ಇಲ್ಲಿ ನೋಡು, ಎಲ್ಲ ಕಾಣೋದಿಲ್ಲ.
ಕಾಣ್ತದೆ ಎತ್
ಅದಕ್ಕಿಂತ ಚಂದ ಇಲ್ಲಿಂದ ಸಿಗ್ತದೆ.
ಎತ್ತರದ ಪ್ಲೇಸ್ ಅಲ್ಲ
ಇದು ಟಾಪ್ ಹೈಟ್,
ನಮ್ಮ ವಿಲೇಜಲ್ಲಿ.
ಮಂಜೋಳಿ ಮಂಜೋಳಿ ಗುಡ್ಡೆದು ಟಾಪ್.
ಇದಕ್ಕಿಂತ ಎತ್ತರದ ಪ್ಲೇಸ್ ಉಂಟಾ ಇಲ್ಲಿ?
ಇಲ್ಲಿ ಇದೆ, ಇದು ಟಾಪ್.
ಇಲ್ಲ ಅಲ್ಲ. ಆದರೆ
ಎಂತ
ನಾನು ನೀನು ಮಾತಾಡ್ತೀನಿ ಅಂತ ಅಂದ್ಕೊಂಡದ್ದು ಮಾರ್ರೆ.
ಎಂತ ನಂಗೆ ಗೊತ್ತಿಲ್ಲ.
ನಮ್ಮ noojibalthila ಗ್ರಾಮದಲ್ಲಿ, ನಮ್ಮ ಗ್ರಾಮಕ್ಕೆ ಬರ್ತದಲ್ಲ, ಹಾಂ, noojibalthila ಗ್ರಾಮದಲ್ಲೇ ಟಾಪು.
ಹಾಂ
ಬಿಸಿಲು
ಅದೇ
ಈ ಕಡೆ ತಿರುಗುವ. ಹಾಂ ಓಕೆ. ಹಾಂ, ನಮ್ಮ noojibalthila ಗ್ರಾಮದಲ್ಲಿ Toppest place ಅಂತ ಅಂದ್ಕೊಳ್ತೇನೆ ಅಲ್ಲ?
ಹೌದು ಪಾಪ.
ಅಲ್ಲ ಎಂತ ಇಲ್ಲಿ ವರ್ಷಕ್ಕೊಮ್ಮೆ ಬರ್ಲಿಕ್ಕೆ ಉಂಟಾ? ಹಾಗೆ ನಾವು ಬರ್ಬೋದಲ್ಲ?
ಹಾಂ ಮಾರ್ಚ್ ಮಾರ್ಚ್ ಮಾರ್ಚಿಗೆ ಇದುಂಟು ಮಾರ್ರೆ.
ಇದು ಮೇಲೆ ಬರ್ಬೋದಲ್ಲ?
ಹಾಂ ಕ್ರಾಸ್ ಇದುಂಟು ಮಾರ್ರೆ, ನಮ್ಮ ಶಿಲುಬೆ ಕ್ರಾಸ್ ಇದು.
ಹಾಂ,
ಆ ಟೈಮಿಗೆ ಬರೋದು, ಎಲ್ಲರೂ ಬರ್ತಾರೆ, ನಮ್ಮ ಡೈಸಿಸನ್ ಎಲ್ಲರೂ ಬರ್ತಾರೆ ಎಲ್ಲರೂ. ಆ ಟೈಮಲ್ಲಿ ಮಾತ್ರ ಇಲ್ಲಿ ಕ್ಲೀನಾಗಿ ಫುಲ್ಲು ತೆಗಿತಾರೆ, ಫುಲ್ಲು ಕ್ಲೀನ್.
ಫುಲ್ ತೆಗಿತಾರೆ ಇದನ್ನು.
ಈಗ ಕಾಣೋ ಯಾವುದು
ಆ ಟೈಮಲ್ಲಿ ಬರಬೇಕಲ್ಲ ಬರೋದಾದರೆ. ಇವಾಗ ಬರಲಿಕ್ಕೆ ಹೋಗಬೇಡಿ. ಇವಾಗ ಇಲ್ಲಿ ಫುಲ್ ಹುಲ್ಲು ಬಂದಿದೆ, ಇದರ ನಡುವಲ್ಲಿ ದಾಟಿಕೊಂಡು ದಾಟಿಕೊಂಡು ಬಂದದ್ದು. ಅದು ಯಾವ ಟೈಮ್? ಅದು ಯಾವಾಗ ಯಾವಾಗ ಮಾರ್ಚಲ್ಲಿಯಾ?
ಯಾವುದು? ಹಾಂ ಮಾರ್ಚ್ ಮಾರ್ಚ್ ಹಾಂ ಫೆಬ್ರವರಿ ಫೆಬ್ರವರಿ ಮಾರ್ಚ್ ಇದು ಗುಡ್ ಫ್ರೈಡೆ ಟೈಮ್.
ಆ ಟೈಮಲ್ಲಿ ಬಂದರೆ ಆ ಟೈಮಲ್ಲಿ ಬಂದರೆ ಸುಲಭ ಇರ್ತದೆ. ಆ ಟೈಮಲ್ಲಿ ಕ್ಲೀನ್ ಇರ್ತದೆ.
ಹಾಂ ಕ್ಲೀನ್ ಮಾಡಿ.
ಬರುವಾಗ ಸಹ ಅಲ್ಲಿ ಕಷ್ಟ ಮಾರ್ರೆ.
ಹ್ಞೂ ಅಲ್ಲಿ ಅಲ್ಲಿಂದ ಬರೋದಲ್ಲ, ನಾವು ಇಲ್ಲಿಂದ ಕೆಳಗಿಂದ ಹತ್ತಿ ಬರೋದು.
ಅಲ್ಲಿ ಹತ್ತಿಗೆ ಎರಡು ಪ್ಲೇಸ್ ಉಂಟಾ?
ಹಾಂ ಅದು ಅಲ್ಲಿಂದ ರೋಡು ಗಾಡಿ ಬರಲಿಕ್ಕೆ
ಇಲ್ಲಿ ಇಲ್ಲಿಂದ ಬರೋದಾದ್ರೆ ಎಲ್ಲಿಂದ?
ಡೈರೆಕ್ಟ್ ಅಲ್ಲಿ ರೋಡು ಕಾಣ್ತುಂಟಲ್ಲ, ಅಲ್ಲಿಂದ ಹೋಗಿ ಕೆಳಗೆ ಒಂದು ರೋಡು ನೋಡು, ಡೌನ್ ಹೋಗಿದ್ದು ಗೊತ್ತಾಗ್ತದಲ್ಲ.
ಹ್ಞೂ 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 ಅಲ್ಲಿ ಕಾಣ್ತುಂಟು.
ಅಲ್ಲಿಂದ ಡೈರೆಕ್ಟ್ ಹಾಂ ಅಲ್ಲಿಂದ ಡೈರೆಕ್ಟ್ ಹೋದರೆ ರದೀಶನ ಮನೆ ಸಿಗ್ತದೆ.
ಹಾಂ,
ಅದು ಕೆಳಗೆ ಹೋಗಬೇಕು, ಅಲ್ಲಿ ಹೋಗಿ ಅಲ್ಲಿಂದ ಟರ್ನ್ ನೇರ ಕೆಳಗೆ ಹೋಗಿ.
ಈ ರಬ್ಬರ್ ಗುಡ್ಡೆ ಹತ್ತಿಕೊಂಡೇ ಬರಬೇಕು.
ಹಾಂ
ಹಾಂ, ಅದಕ್ಕಿಂತ ಇದು ಬೆಸ್ಟ್. ಇಲ್ಲ, ಈ ರೋಡಿಂದ ಬರುವಾಗ ಈ ರೋಡಿಗಿಂತ ನಡ್ಕೊಂಡು ಬರೋದೇ ಒಳ್ಳೇದು ಅಂತ ಅಲ್ಲ? ರೋಡಿಗಿಂತ ನಡ್ಕೊಂಡು ಬರೋದೇ ಒಳ್ಳೇದು.
ಹ್ಞೂ ಬಟ್ ರೋಡಿಂದ ಬರೋದು ಬೇಗ ಬೇಗ ಆಗ್ತದೆ.
ಹಾಂ, ರೋಡಿಂದ ಬಂದರೆ ನಿಮಗೆ ಇಲ್ಲಿ ತನಕ ಗಾಡಿ ಬರ್ತದೆ, ಇಲ್ಲಿ ನೂರು ಮೀಟ್ರ್ ಕೆಳಗೆ ತನಕ ಗಾಡಿ ಬರ್ತದೆ. ಆದರೆ ಬೈಕೆಲ್ಲ ಸ್ವಲ್ಪ ಬರ್ಬೋದು ಆರಾಮ್ಸೆ. ಸ್ಕೂಟಿ ಆದರೆ ಸ್ವಲ್ಪ ಕಷ್ಟ. ಕಾರು ಬರೋದು ಬರ್ತದಾ?
ಡೌಟ್
ಇಲ್ಲ ಇಲ್ಲ,
ಕಾರ್ನ ಅಡಿ ಇರ್ತದೆ.
ಅಡಿತಾಗ್ಬೋದು ಅಡಿತಾಗ್ಬೋದು. ಬೈಕಾದರೆ ಸ್ವಲ್ಪ ಆರಾಮ್ಸೆ ಬರ್ಬೋದು.
ಪಿಕಪ್ ಲಾರಿ ಎಲ್ಲ ಈಸಿಯಾಗಿ ಬರ್ತದೆ,
ಹಾಂ ಹಾಂ, ಬೈಕಲ್ಲಿ ಆದರೆ ಸ್ವಲ್ಪ ಸುಲಭದಲ್ಲಿ ಬರ್ಬೋದಾ ಅಂತ.
ಬಿಡುವುದಿಲ್ಲ ಅವರು.
ಯಾಕೆ ಬಿಡಬೇಕಲ್ಲ?
ಲಾರಿ ದೊಡ್ಡ ಲಾರಿ ವೆಯ್ಟ್.
ನಾವೀಗ noojibalthila ಅಲ್ಲ, ನಾವು ನಮ್ಮ ಗ್ರಾಮದ ಟಾಪ್ ಪ್ಲೇಸ್ ಅಂತ ಹೇಳ್ಬೋದು. ಟಾಪ್ ಪ್ಲೇಸಿಗೆ ಬಂದಿದ್ದೇವೆ. ಎಂತ ಮಂಜೋಳಿ ಅಲ್ಲ, ಮತ್ತೊಂದು ಎಂತ ಹೆಸರು ಹೇಳಿದ್ವಿ?
ಮಲೆ
ಆ ಮಂಜೋಳಿ ಮಲೆ ಅಂತ ಹೇಳುದು.
ಶಿಲುಬೆ ಶಿಲುಬೆ ಗೋಪುರ ಶಿಲುಬೆ ಗೋಪುರ
ಹಾಂ, ಶಿಲುಬೆ ಗೋಪುರ. ಗೂಗಲಲ್ಲಿ manjolimale view point ಅಂತ ಸಿಗ್ತಾ ಇದೆ.
ಅಲ್ಲ, ಶಿಲುಬೆ ಗೋಪುರ ಅಂತ
ಹೌದಾ? ನಾನು ಹುಡುಕುವಾಗ manjolimale view point ಅಂತ ಈ ಪ್ಲೇಸಿಗೆ ಸಿಕ್ಕಿತು. ಸೊ ಈ ಪ್ಲೇಸಿಗೆ ಬರಲಿಕ್ಕೆ ಒಂದು ಒಂದು ವರ್ಷದಿಂದ ಹೋಗೋ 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 ಅಂತೇಳಿ ಇವತ್ತು ಡೇಟ್ ಬಂತು ಬರಲಿಕ್ಕೆ. ಸೊ ಬರಲಿಕ್ಕೆ ಒಳ್ಳೇದಿದೆ. ರೋಡ್ ಸ್ವಲ್ಪ ಇಲ್ಲ, ಪರವಾಗಿಲ್ಲ, ಬರ್ಬೋದು, ಬರೋ ಬರೋದಾಗಿ ಏನಿಲ್ಲ, ಒಳ್ಳೇದಿದೆ, ಪ್ಲೇಸ್ ಒಳ್ಳೇದಿದೆ. ಒಂದ ನೀವು ನಾವಿವಾಗ ಎಷ್ಟು ಮಧ್ಯಾಹ್ನ ಮಧ್ಯಾಹ್ನ ನಾಲ್ಕು ಗಂಟೆ ಕಳೀತು, ಮಧ್ಯಾಹ್ನ ಅಲ್ಲ ಸಂಜೆ ಅಲ್ಲ, ನಾಲ್ಕು ಗಂಟೆ ಕಳೀತು. ಇನ್ನು ಸ್ವಲ್ಪ ಬಿಸಿಲು ಅಡ್ಡ ಆದರೆ ಒಳ್ಳೆ ಕಾಣ್ಬೋದು ಅಂತ ಅನಿಸ್ತದೆ. ಫೋಟೋ ತೆಗೆಯುವ ನಂದೆರಡು ಬಾ. ನೋಡಿ, ನಾವಿವಾಗ ಈ ಮಂಜೋಳಿ ಮಲೆ ಬೆಟ್ಟದ ಟಾಪ್ ಪ್ಲೇಸಲ್ಲಿದ್ದೇವೆ. ಇಲ್ಲಿ ನಿಮಗೆ ಬಂದರೆ ಉಂಟಲ್ಲ, ಒಳ್ಳೆ ವ್ಯೂ ಪಾಯಿಂಟ್ ಇದೆ ಮಾತ್ರ. ನಮ್ಮ ಸರೌಂಡಿಂಗ್ ನೀವು ನೋಡ್ಬೋದು, ಒಳ್ಳೆ ವ್ಯೂ ಪಾಯಿಂಟ್ ಇದೆ. ಅದರ ಜೊತೆಗೆ ಇಲ್ಲಿ ಒಂದು ಕ್ರೈಸ್ತ ಧರ್ಮದ ಒಂದು ಶಿಲುಬೆ ಕೂಡ ಇದೆ. ಅದಕ್ಕೋಸ್ಕರ ಆ ಮೇಲೆ ಅಲ್ಲ ಇಲ್ಲಿ ಬರಲಿಕ್ಕೆ ಸ್ಟಾರ್ಟ್. ಮೊದಲೇ ಇದಿತ್ತ, ಬರ್ತಿದ್ದೀರಾ? ದಾರಿಯಲ್ಲಿ ಇತ್ತ ಅಲ್ಲ, ಇಲ್ಲಿಗೆ ಅಲ್ಲಿ ಹೀಗೆ.
ದಾ ದಾ ದಾರಿ ಇತ್ತು. ಇದು ನಮ್ಮ ಪ್ಲೇಸ್ ಅಲ್ಲ, ಇದು ಅವ್ರದ್ದು ಮಾತುಕುಟಿ ಅವ್ರದ್ದು ಪ್ಲೇಸ್, ಅವರ ಚರ್ಚಿಗೋಸ್ಕರ ಬಿಟ್ಟು ಕೊಟ್ಟರು.
ಹಾಂ ಹಾಂ ಹಾಗೆ. ಹಾಂ, ಓಕೆ, ಎಸ್. ಇಲ್ಲೊಂದು ಶಿಲುಬೆ ಇದೆ. ಮೊದಲಿಂದ ಇತ್ತ ಇದು? ನೀನು ಹೇಳಿ, ನೀನು ಹೇಳ್ಬೇಕು, ನನಗೆ ಅದರ ವಿಷಯ ಗೊತ್ತಿಲ್ಲ.
ಹಾಂ ಇಲ್ಲ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಾಡಿ
ಇಲ್ಲ, ಓ, ಅವ ಫೋಟೋ ತೆಗೆಯೋದ್ರಲ್ಲಿ ಬ್ಯುಸಿಯಾಗಿದ್ದಾನೆ.
ಬರ್ತೀನಿ, ಈಗ ಬರ್ತೀನಿ.
ಎಲ್ಲಿಗೆ? ಏ ಬೇ, ಹತ್ತು ಬಿಡ್ವಾ? ಎಲ್ಲಿಗೆ ನಿಮಗೆ ವಿಷಯ ಎಂತ ಹೇಳು.
ಒಂದು ಫೋಟೋ ತೆಗಿ.
ಫೋಟೋ ತೆಗಿಲಿಕ್ಕೆ ಅಲ್ಲಿ ನಾನು ತೆಗಿಯ. ಓಹೋ, ತೆಗಿಲಿಕ್ಕೆ ಎಷ್ಟು ಕಷ್ಟ ಪಡ್ತಿದ್ದಾನೆ ನೋಡಿ. ಏ ಮೆಲ್ಲ ಮೆಲ್ಲ, ಜಾಗ್ರತೆ, ಹುಲ್ಲು. ನಾನು ಹೇಳಬೇಕಾ? ನೋಡಿ, ನಾನು ಹೇಳಿದ ಶಿಲುಬೆ ಇದು, ಆಯಿತಾ? ಬಾ. ಹೋಗಿದ್ದಾನೆ, ಬರಲಿಕ್ಕೆ ಆಗ್ತಿಲ್ಲ.
ಓಕೆ, ಹೇಳ ಎಂಥದ್ದು ಹೇಳ್ತಿದ್ಯಲ್ಲ.
ಸಂಜೆ ಆಯ್ತಲ್ಲ ಎಂತ?
ಎಸ್ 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 ಓಯ್ ಥೋಮಸೆ, ಹಾಂ
ಹಾಂ ಹಾಯ್, ಒಳ್ಳೆ
ಎಂಥದ್ದು ಹೇಳ್ತಿದ್ದಿ ಮೊದಲಿರಲಿಲ್ಲ ಅಂತ.
ಎಂತ ಮೊದಲಿರಲಿಲ್ಲ.
ಹಾಂ,
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅದು.
ಎರಡು ಎರಡು ವರ್ಷ ಆಯಿತು.
ಹ್ಞೂ ಫಾದರ್ ಜುಬಿ ಫಾದರ್ ನೇತೃತ್ವದಲ್ಲಿ ಅವರು.
ನಾನು ಸತ್ಯ ಹೇಳ್ತೇನೆ, ನಿನ್ನ ವಾಯ್ಸ್ ಅದಕ್ಕೆ ಕೇಳುವುದೇ ಇಲ್ಲ.
ಹೌದು, ನಾನು ನಿನಗೆ ನನಗೆ ಅಷ್ಟು ವ್ಲಾಗ್ ಮಾಡಿ ಅಭ್ಯಾಸ ಇಲ್ಲಲ್ಲ.
ಬೇಗ ಬೇಗ.
ನೀನು ವ್ಲಾಗ್ ಮಾಡಿ ನೆಲ್ಲೇಡಿಯಲ್ಲಿ ವ್ಲಾಗ್ ಮಾಡಿ ಒಬ್ಬನೇ.
ಹಾಂ, ಲಾಸ್ಟ್ ಟೈಮ್ ಉಂಟಲ್ಲ, ಅದೊಂದು ನೆನಪಾಯ್ತಾ? ಲಾಸ್ಟ್ ಟೈಮ್ ಮಾಡಿದ ಬ್ಲಾಗ್ ಉಂಟು, ಸಾರಿ ಅದು ಅಪ್ಲೋಡ್ ಆಗಲಿಲ್ಲ. ಯಾವಾಗ ಗೊತ್ತುಂಟಾ? ಹಾಂ, ಇದರದ್ದು ಕ್ಯಾಂಡಿಡೇಟ್ ಟೈಮಲ್ಲಿ ನೆನಪುಂಟಾ? ಹಾಂ ಹಾಂ ಕ್ಯಾ ನಾವು ಲಾಸ್ಟ್ ಟೈಮ್, ಹಾಂ ಇವರು ನಮ್ಮ ಲಾಸ್ಟ್ ಟೈಮ್ ವೀಡಿಯೋದ ಹೀರೋ, ಇದು ಶಾರ್ಟ್ ಫಿಲ್ಮಿನ ಹೀರೋ ಇವರು.
ನಾವು ಅಲ್ಲಿ
ಎಂತ ಗೊತ್ತುಂಟಾ, ಆವಾಗ ಮಾಡಿದ ಒಂದು ಬ್ಲಾಗ್ ಇತ್ತು, ಅದು ಅಪ್ಲೋಡ್ ಆಗಲಿಲ್ಲ, ಸರಿ ಅಪ್ಲೋಡ್ ಮಾಡಲಿಲ್ಲ, ಅರ್ಧ ಎಡಿಟಲ್ಲಿ ಇತ್ತು ಇತ್ತು ಉಂಟಾ ನೋಡ್ತೇನೆ, ಇದ್ದರೆ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೇನೆ, ಇದರ ಬೆನ್ನಲ್ಲಿ ಅದು ಕೂಡ ಅಪ್ಲೋಡ್ ಮಾಡ್ತೇನೆ.
ನೀವು ಯಾವಾಗ ಮಕ್ಕಳು ಯಾವಾಗ ಅವರು ಯಾವಾಗ
ಹಾಂ, ಗಂಟೆ ಎಷ್ಟಾಯ್ತು?
ನಾಲ್ಕು
ನಾಲ್ಕು ಗಂಟೆಗೆ ಬರ್ತಾರೆ, ನಾಲ್ಕು ಕಾಲು. ಪರವಾಗಿಲ್ಲ, ನಮಗೆ ಐದು ನಿಮಿಷ ಹೋಗ್ಬೋದು.
ಹಾಂ
ಬಂದಿರ್ತಾರೆ ಈಗ, ಬಂದಿರ್ತಾರೆ, ಫೋನ್ ಬಂತು ಈಗ, ಅದಕ್ಕೆ
ಹಾಂ ಹೋಗುವ
ಹೋಗುವ, ಹೋದರೆ ಹೋಗುವ.
ಹೋಗು. ಹ್ಞೂ ಮಕ್ಕಳು ವೇಟ್ ಮಾಡಿ.
ಏ ಇಲ್ಲಿ
ಅಪ್ಪ ಅಪ್ಪಾಜಿ ಬೇರೆ
ಪ್ಲೇಸ್ ಒಳ್ಳೇದುಂಟು, ಬಿಟ್ಟು ಹೋಗ್ಲಿಕ್ಕೆ ಮನಸ್ಸಿಲ್ಲ ಮಾರ್ರೆ.
ಬರುವ, ನಮಗೆ ಇನ್ನೊಮ್ಮೆ ಬರುವ.
ಇನ್ನೊಮ್ಮೆ ಬರುವ, ನಡ್ಕೊಂಡಾದ್ರೂ ಬರುವ ಮಾರ್ರೆ. ನಡ್ಕೊಂಡು ನಡ್ಕೊಂಡು ಬರ್ಲಿಕ್ಕಾದ್ರೆ ಒಳ್ಳೇದುಂಟಾ?
ಹಾಂ, ಅಲ್ಲಿ ಈಗ ಸುಲಭ ಬೇಕಾದಷ್ಟು ಉಂಟು.
ಎಲ್ಲಿ?
ಅಲ್ಲಿಂದ ಈಚೆ ನಡೆದುಕೊಂಡು ಬರುವಾಗ ಒಂದೊಂದು ಇದರಲ್ಲಿ ಹದಿನಾಲ್ಕು ಒಂದು ಚಾನ್ಸ್ ಮಾರಾಯ.
ಎಸ್, ನಾವು ಈ ಪ್ಲೇಸಿಂದ ಹೊರಡ್ತಾ ಇದ್ದೇವೆ.
ಅವರು ಅವರು ಮಾತುಕುಟ್ಟಿ ಅವರು ಕೊಟ್ಟದೊಂದು ಚಾನ್ಸ್ ಆಯ್ತು ಮಾರ್ರೆ.
ಹಾಂ, ಹೌದಾ?
ಅವನ ಮಗ ಇನ್ನೊಬ್ಬ ಅವನು ಕೊಡುವುದಿಲ್ಲ. ಅವನು ಎಷ್ಟೆಲ್ಲ ಗಲಾಟೆ ಮಾಡಿದ್ದಾನೆ ಅಂತ
ಹೌದಾ?
ಅವರು ಇದ್ದಕ್ಕೆ
ಹೇಳಿ, ನೀ ಇವನೇ ಫಸ್ಟ್ ಹೋಗ್ಬೇಕು, ಅವ ದಾರಿ ತೋರಿಸಿದ್ ನಾವು ಹಿಂದಿಂದ ಹೋಗುದು. ಜಿನೇಶ್ವರ ಇದರಲ್ಲಿ ಹೇಗೆ ಹೋಗುದು? ಓಕೆ, ಕ್ರಿಶ್ಚಿಯಾನಿಟಿಯ ಒಂದು ಹಾಂ ಶ್ರದ್ಧಾ ಕೇಂದ್ರ
ದಿನ ಜ್ಯೂಸ್ ಎಲ್ಲ ಕುಡಿತಾರೆ ಅಲ್ಲಿ. ಜ್ಯೂಸ್ ಕುಡು, ಅದು ಜ್ಯೂಸ್ ಕುಡುದು ನಮ್ಮ ಶೆಡ್.
ಯಾವುದು ಅಲ್ಲಿಯಾ?
ಹೌದು, ಬರುವವರಿಗೆ ಪಾದಯಾತ್ರೆಗೆ ಪಾದಯಾತ್ರೆಗೆ.
ಹಾಂ ಹಾಂ ಹಾಂ, ನಿಮ್ಮ ಹಬ್ಬದ ಟೈಮಲ್ಲಿ. ಓಕೆ ಓಕೆ ಓಕೆ, ಪ್ಲೇಸ್ ಒಳ್ಳೆಯದಿದೆಯಾ? ಧಾರ್ಮಿಕತೆಯ ಕೇಂದ್ರ. ನಮಗೆ ಖುಷಿ ಅಲ್ಲ ನಮ್ಮ ಗ್ರಾಮದಲ್ಲೇ ಇರುವುದು, ಹೌದಲ್ಲ?
ಹೌದು, ಇದೆಲ್ಲ ತೆಗೆದು ಬಿಡುದು ಬೇಡ. ನೋಡು, ಅಲ್ಲಿ ಡೇಟ್ ಸಮೇತ ಉಂಟು ಯಾವಾಗ ಮಾಡಿದ್ದು ಅಂತ.
ಓಕೆ ಓಕೆ ಓಕೆ, ಇಲ್ಲಿ ಡೇಟ್ ಇದೆ, ಯಾವಾಗ ಇದು ಹೋಗುದು ಹೇಗೆಯಾ? ಜಿನೇಶ್ವರ ಹೋಗ್ಬೋದು ಅಂತ ಹೇಳ್ತೀವಿ.
ಅಲ್ಲಿ ಹೋಗ್ಬೋದು ಅಲ್ಲಿ.
ಓ, ಇದು ಅಮ್ಮ
ನಿಲ್ಲು, ನೀನು ಹಿಂದೆ ಹೋಗು.
ಎಂತ ಕಾಣ್, ಎರಡು ಸಾವಿರದ ಹತ್ತೊಂಬತ್ತಾ? ನೀನು ಇಪ್ಪತ್ತೆರಡು ಅಂದಿ.
ನಾನಾ
ಕ್ಷಮೆ ಇರಲಿ, ಕ್ಷಮೆ ಇರಲಿ, ಸರಿ. ಇದರಲ್ಲಿ ನಮಗೆ ಹಾಂ ಇಲ್ಲ, ನಾ ಇಪ್ಪತ್ತು ಸರಿ ಉಂಟು.
ಸೊ ಇಲ್ಲಿ ನೋಡಿ ನಿಮಗೆ ಅಮ್ಮ ಬಾ ಗೊತ್ತಾಗ್ತದೆ ಯಾರೋ ಬಂದರು ಅಂತ ದೇವರಿಗೆ. ಹ್ಞೂ ಇಲ್ಲಿ ಹಾಕಿದ್ದಾರೆ ಈ ಶಿಲುಬೆ ಯಾವಾಗ ಎಸ್ಟಾಬ್ಲಿಷ್ ಆದದ್ದು ಅಂತ ಹಾಕಿದ್ದಾರೆ.
ಫುಲ್ ಇದು ಎಸ್ಟಾಬ್ಲಿಷ್ ಇದು ಚರ್ಚ್ ಇದು ಮಾರೆ.
Church establish eighty one Manjoli Shilube pilgrim centre
ಹಾಂ ಹಾಂ ಇದು
initiated by Reverend Father Jose.
ಹಾಂ ಅದು ನಮ್ಮ ಚರ್ಚ್ ಇದು.
ಹಾಂ
ಇದು ಇಲ್ಲಿದು ಇದರದ್ದು.
ಶಿಲುಬೆದು renovated by Saint George Malankara Catholic Church Kallugudde and natives of Manjolimala.
ಹಾಂ ರೇಣು. ಹಾಂ Holy Cross.
Holy Cross installed on ಹಾಂ eighteenth March two thousand nineteen.
ಹಾಂ
ಮತ್ತು ಟ್ವೆಂಟಿ ಒನ್ನಲ್ಲಿ
ಟ್ವೆಂಟಿ ಒನ್ನಲ್ಲಿ ಟ್ವೆಂಟಿ ಒನ್ನಲ್ಲಿ ಇದು ಬ್ಲೆಸ್ಸಿಂಗ್ ಮಾಡಿದ್ದು.
ಹಾಂ ಇದು ಹತ್ತೊಂಬತ್ತು ಎಂತಾದರೆ ಇನ್ಸ್ಟಾಲ್ಡ್ ಆನ್ ಅಂತ ಉಂಟು.
ಹತ್ತೊಂಬತ್ತರಲ್ಲಿ ಇದು ಅದೇ ಇದ್ರು ಅಲ್ಲಿದು ನಮ್ಮದು ಇನ್ನೊಂದು ಗೋಪುರ ಉಂಟು, ಯಾವುದು ಅಂತ ಹೇಳಿದರೆ ಸೆಂಟ್ ಜಾರ್ಜ್ ಇದು ಇಲ್ಲಿ ಉಂಟಲ್ಲ ನಮ್ಮ ಅನುಪ
ಹಾಂ ಹಾಂ ಗೊತ್ತಿಲ್ಲ.
ರೇಷ್ಮನ ಇಲ್ಲಿ ಉಂಟಲ್ಲ ಅದು.
ಹಾಂ ಕೆಳಗೆ ಅಲ್ಲಿ ನಮ್ಮದು.
ಹಾಂ ಅಲ್ಲಿದು ಅದು ಅದು ಎರಡು ಸಾವಿರ ಹತ್ತೊಂಬತ್ತು ಅದನ್ನು ಅಂತ.
ಹಾಂ ಓಕೆ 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 ಅದಕ್ಕೂ ಇದಕ್ಕೂ ಲಿಂಕ್ ಇದೆ ಇವಾಗ.
ಹಾಂ ಅದು ಅಲ್ಲಿಂದ ಸ್ಟಾರ್ಟ್ ಆಗುದು, ಅಲ್ಲಿಂದ ಒಂದು ಪ್ಲ್ಯಾನಿಂಗ್ ಬರುದು ಹೀಗೆ ಮಾಡುವಂತ
ಹಾಂ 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 ಒಂದು ನಿಮಿಷ ನಿಲ್ಲು, ಒಂದು ನಿಮಿಷ ನಿಲ್ಲು. ಹಾಂ ಓಕೆ, ಅದರೊಂದು ಹೇಳು. ಇಪ್ಪ ಹದಿನಾಲ್ಕು ಎಷ್ಟು ಹೇಳಿದೆಯಲ್ಲ, ಹಾಂ ಎಷ್ಟು ಶಿಲುಬೆ ಉಂಟು ಅಂತ.
ಅಂತ. ಹದಿನಾಲ್ಕು ಇದು ಹದಿನೈದನೇ, ಹದಿನಾಲ್ಕು ಕೆಳಗೆ ಇದು ಹದಿನೈ ಇದು ಲಾಸ್ಟ್ ಹದಿನೈದನೇ ಶಿಲ್ಪೆ ಅಲ್ಲ, ಇದು ಎಂಡಿಂಗ್ ಎಂಡಿಂಗ್ ಶಿಲ್ಪೆ.
ಹಾಂ ಹದಿನೈದು ಶಿಲುಬೆ. ಹಾಂ ಎಂಡಿಂಗ್ ಶಿಲುಬೆ ಇದು. ಇದು ದಾ ಇದಕ್ಕೆ ನಾವು ರೀಚ್ ಆಗಬೇಕಾದ್ರೆ ಹದಿನಾಲ್ಕು ಶಿಲುಬೆ ದಾಟಿ ಬರಬೇಕು.
ಹಾಂ ದಾಟಿ
Okay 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 ಹಾಂ ಹದಿನಾಲ್ಕು ಶಿಲುಬೆ ದಾಟಿ ಇದು ಕೊನೆಯ ಶಿಲುಬೆ.
ಇದು ಲ್ಯಾಂಡ್ ಡೊನೇಟೆಡ್ ಬೈ ಮಾತುಕುಟ್ಟಿ ಪಾಲನಲ್ಕರ್ ನಿಯರ್.
ಹಾಂ ಅವರು ಜಾಗವನ್ನು ಕೊಟ್ಟ ಅವರು ಇದಕ್ಕೆಲ್ಲ. ಓಕೆ
ಇದು ಮಾಡಿದ್ದು ಇನಿಷಿಯೇಟ್ ಮಾಡಿದ್ದು ಫಾದರ್ ಜೂಬಿ ಪೀಟರ್.
ಜುಬಿ ಪೀಟರ್ ಅಂತ ಹೇಳುವ ಫಾದರ್. ಓಕೆ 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 ಅದೊಂದು ಇದ್ದದ್ದು ಒಳ್ಳೇದಾಯ್ತು, ನಾವು ಅದನ್ನು ಮೈಂಡ್ ಮಾಡಲಿಲ್ಲ. ಆಗಲಿ, ಹಾಗೆ ಒಂದು ಬಂದು ಹೊರಡ್ತಾ ಇದ್ದೇವೆ ಇವಾಗ.
ಆಯ್ತಾ? ಹದಿನಾಲ್ಕನೇ ಪ್ಲೇಸ್ ನೋಡ್ಬೋದು, ಬ ಹದಿನಾಲ್ಕನೇ ಪ್ಲೇಸ್ ನೋಡ್ಬೋದು, ಹದಿಮೂರನೇ ಪ್ಲೇಸ್ ನೋಡ್ಬೋದು, ಇಲ್ಲಿ ಇದು ನೋಡ್ಬೋದು.
ಹಾಂ ಹಾಂ
ಹನ್ನೊಂದು ಹೋಗ್ಬಿಡು.
ಈ ಎಂತ ಈ ಶಿಲುಬೆಗೆ ಬಂದರೆ ಹದಿ ಇದು ಹದಿನೈದು ಅಂತ ಹೇಳಿದ್ ನೀನು.
ಇದು ಎಂಡಿಂಗ್. ಹದಿನೈದಿಲ್ಲ, ಹದಿನಾಲ್ಕು.
ಹಾಂ
ಹದಿನಾಲ್ಕನೇ ಅಂತ ಹೇಳಿದ್ರೆ ಜೀಸಸನ್ನು ಇದಕ್ಕೆ ಶವ ಸಂಸ್ಕಾರ ಮಾಡೋದು.
ಹ್ಞೂ
ಇದು ಹದಿನೈ ಅದಾದಮೇಲೆ ಇದು ಹದಿನೈದನೇ, ಅದು ಇದು ರೈಸಿಂಗ್ ರೆಸರಕ್ಷನ್, ಅದು ಇದು ಶಿಲುಬೆಯಿಂದ ಹೊರಗೆ ಉತ್ಥಾನ ಉತ್ಥಾನ ಮಾಡಿದ್ದು.
ಹ್ಞೂ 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 ಅದು ನಮಗೆ ಈ ಶಿಲುಬೆ ನೋಡಲಿಕ್ಕೆ ಬರುವವರಿಗೆ ಹದಿಮೂರು ಶಿಲುಬೆ ನೋಡಲಿಕ್ಕೆ ಸಿಗ್ತದೆ ಅದ್ರೀಗ.
ಹಾಂ ಇಲ್ಲಿ ಇದು ಹದಿನಾಲ್ಕನೇದು, ಇದು ಹದಿನಾಲ್ಕನೇ.
ಯಾವುದು ಈ ಶಿಲುಬೆ? ಓ, ಇದು ಕೂಡ ಕೌಂಟ್ ಆಗುತ್ತೆ.
ಹಾಂ ಇದು ಹದಿನಾಲ್ಕನೇ
ಓಕೆ, ಇಲ್ಲಿ ಒಂದು ಶಿಲುಬೆ ಇದೆ ನೋಡಿ, ಇದು ಹಾಂ ಹದಿನಾಲ್ಕನೇ ಶಿಲುಬೆ.
ಹದಿನಾಲ್ಕನೇ ಪ್ಲೇಸ್. ಅದು ಇದು ಅದು ಡೊನೇಟೆಡ್ ಬೈ ಒಂದೊಂದು ಇದು ಒಂದೊಂದು ಜನ ಸ್ಪಾನ್ಸರ್ ಮಾಡಿದ್ದು.
ಹಾಂ ಹಾಂ ಓಕೆ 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 ಹಾಂ
ಇದು ಹದಿನಾಲ್ಕನೇ.
ಹಾಂ, ಇದು ಹದಿನಾಲ್ಕನೇ ಶಿಲುಬೆ. ಹದಿಮೂರು ಆ ಕಡೆ ಹೋಗ್ಬೇಕಾ?
ಹದಿಮೂರು.
ನಾವು ಬಂದ ದಾರಿಯಲ್ಲಿ ಸಿಗುದಿಲ್ಲ.
ಇಲ್ಲ ಇಲ್ಲ ಇಲ್ಲ,
ಓಕೆ, ನಾವು ಬಂದ ದಾರಿ ನೋಡಿದರೆ ಉಂಟಲ್ಲ, ಒಳ್ಳೇದುಂಟು.
ಅದು ಒಳ್ಳೇದಾಗ್ತದೆ ಮಾರ್ಚಲ್ಲಿ, ಒಳ್ಳೇದಾಗ್ತದೆ
ಇಲ್ಲ, ಸ್ವಲ್ಪ ಇನ್ನೂ ಒಳ್ಳೇದಾದರೆ ಕರೆಕ್ಟ್ ಆಗ್ತದೆ. ಬೈಕಲ್ಲಿ ಆರಾಮ್ಸೆ ಬರ್ಬೋದು ಮಾತ್ರ, ಬೈಕಲ್ಲಿ ಆರಾಮ ಬರ್ಬೋದು.
ಮಾರ್ಚಲ್ಲಿ ಒಳ್ಳೇದಾಗ್ತದೆ.
ಆ ಕಡೆ ಇನ್ನೊಂದು ರೂಟ್ ಇದೆ, ಅದು ಒಳ್ಳೇದಿದೆ.
ನೋಡು, ಓ ಅಲ್ಲಿಂಟು ಆ ಟರ್ನಲ್ಲಿ ಇರುವುದು ಒಂದು.
ಓಕೆ, ಆ ಕಡೆ ಹೋದರೆ ಇನ್ನೊಂದು ಹದಿಮೂರನೇ ಶಿಲುಬೆ ಉಂಟಂತೆ. ನಾವು ಆರಾಮ್ಸೆ ಬಂದಾಗ ಇನ್ನೊಮ್ಮೆ ಎಲ್ಲ ಶಿಲುಬೆಯನ್ನು ತೋರಿಸುವ ಪ್ರಯತ್ನ ಮಾಡುವ. ಬರ್ಬೋದಾ ಹದಿಮೂರಕ್ಕೆ ಸಹ?
ಹಾಂ, ಬರ್ಬೋದು ಯಾವ.
ಓಕೆ, ಅಲ್ಲ ನಮಗೆ ಇನ್ನೊಮ್ಮೆ ಹಾಂ ಹಾಂ ನೆಕ್ಸ್ಟ್ ಬಂದಾಗ ನಾವು ಹದಿಮೂರು ಪ್ಲಸ್ ಹದಿನಾಲ್ಕು ಪ್ಲಸ್ ಲಾಸ್ಟ್ ಶಿಲುಬೆ ಅದು.
ಹಾಂ, ಕ್ರಿಸ್ಮಸ್ಗೆ. ಹಾಂ,
ಹಾಂ, ಹದಿನೈದು ಶಿಲುಬೆ ಕೂಡ ನೆಕ್ಸ್ಟ್ ಟೈಮ್ ಸಾಧ್ಯವಾದರೆ ಪ್ರಯತ್ನಿಸ್ತೇವೆ.
ನೋಡು.
ಸೊ ಕೀಪ್ ವಾಚಿಂಗ್ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. Thank you, tata, bye bye. ನಮ್ಮ ಚಾನಲ್ನ ಮುಂದಿನ ವಿಡಿಯೋದ ಅಪ್ಡೇಟ್ಗಳನ್ನು ನೀವೇ ಮೊದಲಿಗರಾಗಿ ಪಡೆಯಲು ವಿಡಿಯೋದ ಕೆಳಗೆ ಕಾಣಿಸ್ತಾ ಇರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ.